ನೀರು ತರೋದಕ್ಕೆ ಹೋದ ಮಹಿಳೆ ವಿದ್ಯುತ್ ತಗುಲಿ ಸಾವಿಗೀಡಾಗಿದ್ದಾರೆ. ಇದರಿಂದ ಸ್ಥಳೀಯರು ಆಕ್ರೋಶಭರಿತರಾಗಿದ್ದಾರೆ. ನೀರು ತರಲು ಬಂದವರು ವಿದ್ಯುತ್ ತಗುಲಿ ಸಾವು ಪ್ರಕರಣ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸ್ಥಳದಲ್ಲಿಯೇ ಸ್ಥಳೀಯರು, ಕುಟುಂಬಸ್ಥರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಚಾಮರಾಜಪೇಟೆ ಪೊಲೀಸರು ಕೂಡ ಆಗಮಿಸಿದ್ದಾರೆ. ಪ್ರತಿಭಟನಾ ನಿರತರ ಮನವೊಲಿಸುವ ಎಲ್ಲಾ ಪ್ರಯತ್ನ ನಡೆದಿದೆ. ಆದರೆ ಪ್ರತಿಭಟನಾ ನಿರತರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾನೆ ಇದ್ದಾರೆ. ಪೊಲೀಸರ ಜೊತೆಗೆ ಪ್ರತಿಭಟನಾ ನಿರತರು ವಾಗ್ವಾದಕ್ಕಿಳಿದಿದ್ದಾರೆ. ನೋಡಿ, ಒಂದು ಕಡೆ ಸಾವು ಸಂಭವಿಸಿದೆ, ಮಗದೊಂದು ಕಡೆ ನೀರಿಗಾಗಿ ಪರದಾಟ. ಮನೆಗೆ ನೀರು ಬರುವವರೆಗೂ ಅಥವಾ ಸಿಗೋವರೆಗೂ ಕೂಡ ನಮ್ಮ ಪ್ರತಿಭಟನೆಯನ್ನ ನಿಲ್ಲಿಸೋದಿಲ್ಲ ಅನ್ನುವಂಥ ಆಕ್ರೋಶವನ್ನ ಅಲ್ಲಿದ್ದಂತಹ ಧರಣಿ ನಿರತರು ವ್ಯಕ್ತಪಡಿಸ್ತಾ ಇದ್ದಾರೆ. ಕರೆಂಟ್ ಶಾಕ್ನಿಂದ ಮಹಿಳೆ ಸಾವಿಗೀಡಾದರು. ಯಾಕೆ ಸಾವಾಯ್ತು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನೀರು ತರೋದಕ್ಕೆ ಮಹಿಳೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ವಿದ್ಯುತ್ ತಗುಲಿ ಆಗಿರುವಂತಹ ಸಾವಿನ ಪ್ರಕರಣ. ಒಂದು ಕಡೆ ಆ ಕುಟುಂಬ ಮಹಿಳೆಯನ್ನ ಕಳೆದುಕೊಂಡಿದ್ರೆ, ಮಗದೊಂದು ಕಡೆ ನೀವು ಗಮನಿಸಬಹುದು, ನೀರು ತರೋದಕ್ಕೆ ಹೋಗ್ತಾರೆ ಅನ್ನೋದಾದ್ರೆ ನೀರು ಮನೆ ಮನೆಗೆ ತಲುಪ್ತಾ ಇಲ್ಲ. ಹಾಗಾಗಿ ಅಲ್ಲಿರುವಂತಹ ಪ್ರತಿಭಟನಾ ನಿರತರು ಮನೆಗೆ ನೀರು ಸಿಗೋವರೆಗೂ ಕೂಡ ನಮ್ಮ ಪ್ರತಿಭಟನೆ ನಿಲ್ಲೋದಿಲ್ಲ ಅನ್ನುವಂಥ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಬಂದಂತಹ ಪೊಲೀಸರು ಅವರ ಮನವೊಲಿಸುವ ಎಲ್ಲಾ ಪ್ರಯತ್ನವನ್ನ ಮಾಡಿದ್ದಾರೆ. ಆದರೂ ಕೂಡ ಪ್ರತಿಭಟನಾ ನಿರತರು ತಮ್ಮ ಪಟ್ಟನ್ನ ಸಡಲಿಸ್ತಾ ಇಲ್ಲ. ಕರೆಂಟ್ ಶಾಕ್ನಿಂದ ಮಹಿಳೆಯ ಸಾವು ಪ್ರಕರಣ ಇದು. ಬೆಂಗಳೂರಿನ ಆನಂದಪುರದಲ್ಲಿ ನಡೆದಿದ್ದಂತಹ ಘಟನೆ. ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಸಚಿವ ಜಮೀರ್ ಅಹಮದ್. ಬೆಂಗಳೂರಿನ ಚಾಮರಾಜಪೇಟೆಗೆ ಆಗಮಿಸಿದ್ದಾರೆ ಸಚಿವರು. ಕುಟುಂಬಸ್ಥರನ್ನ ಕೂಡ ಭೇಟಿಯಾಗಿದ್ದಾರೆ ಜಮೀರ್. ಸಾಂತ್ವನ ಹೇಳುವಂತಹ ಕೆಲಸವನ್ನ ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಕರೆಂಟ್ ಶಾಕ್ನಿಂದ ಆಗಿರುವಂತಹ ಅವಘಡ ಇದು. ನೋಡಿ, ಇಂತಹ ದುರ್ಘಟನೆಗಳು ಸಂಭವಿಸಬಾರದು. ಇವತ್ತು ಮನೆಯಿಂದ ಹೊರಗೆ ಹೋದವರು ವಾಪಸ್ ಬರ್ತಾರೋ ಇಲ್ವೋ ಅನ್ನುವಂಥ ಗ್ಯಾರಂಟಿ ಇಲ್ಲ ಅನ್ನುವಂಥ ಸಿಚುವೇಶನ್ ಇದೆ ಅಂದರೆ ಇದು ಹೇಗೆ ಸಾಧ್ಯ, ಇದನ್ನ ಹೇಗೆ ಒಪ್ಕೊಳ್ಳೋದು? ನೀವು ಅಲ್ಲಿ ದೃಶ್ಯದಲ್ಲಿ ಗಮನಿಸ್ಬೋದು ಆ ಕರೆಂಟ್ ವೈರ್ಗಳು ಹೆಂಗೆಂಗೆ ಇದ್ದಾವೆ ಅನ್ನೋದನ್ನು. ಮಗದೊಂದು ಕಡೆ ಪ್ರತಿಭಟನಾ ದೃಶ್ಯ, ಅಲ್ಲಿ ಆಕ್ರೋಶಭರಿತರಾಗಿರುವಂಥ ಸ್ಥಳೀಯರನ್ನ, ಮಧ್ಯಭಾಗದಲ್ಲಿ ಆ ಮಹಿಳೆಯ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಿ. ನೀರು ತರೋದಕ್ಕೆ ಹೋಗಿ ಒಂದು ಜೀವವೇ ಹೋಗಿದೆ ಅಂತ ಹೇಳಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ ಸ್ಥಳೀಯರು. ಈ ಸಂದರ್ಭದಲ್ಲಿ ಚಾಮರಾಜಪೇಟೆಗೆ ಸಚಿವರು ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ. ಕುಟುಂಬಸ್ಥರನ್ನ ಕೂಡ ಮಾತನಾಡಿಸುವ ಪ್ರಯತ್ನವನ್ನ ಮಾಡಿದ್ದಾರೆ.
ಇದುವರೆಗೂ ಯಾರು ಸಂಬಂಧಪಟ್ಟವ್ರು ಯಾರು ಬಂದಿಲ್ಲ. ಪೊಲೀಸ್ ಅವ್ರು ಬಂದು ನಮ್ಮ ಮೇಲೆ FIR ಹಾಕ್ತೀನಿ ಅಂತ ಅವ್ರು ಕೂತಿದ್ದಾರೆ. ಇವಾಗ ನಾವು ಏನು ಮಾಡೋದು? ನಮ್ಮ ಜನದಾಗಿ ದೇಶದಲ್ಲಿ ಒಂದು ನಾನು ನ್ಯಾಯ ಕೇಳಕ್ಕೆ ಹೋದ್ರೆ ನಮ್ಮ ಮೇಲೆ FIR file ಮಾಡೋಕ್ಕೆ ಬಂದಿದ್ದಾರೆ. ಇದಕ್ಕೆ ನಾವು ಏನು ಮಾಡೋದು, ಏನು ಉತ್ತರ ಕೊಡೋದು ಹೇಳಿ? ನಾವು 50 ವರ್ಷದಿಂದ ಇಲ್ಲಿದ್ದೀವಿ. ಇದು 4ನೇ ಸಾವು ಸತ್ತಿರೋದು ಇಲ್ಲಿ. ಎಷ್ಟು 4ನೇ ಜನ, 3 ಜನ ಸತ್ತುವಾಗಲೇ ಬಗೆಹರಿದಿಲ್ಲ. ಇವಾಗ 4ರಿಂದ ಎಷ್ಟು ಜನ ಸಾಯ್ತಾರೋ ಅದು ಬೇಡ ಅಂತ ನಾವು ಇದು ತೀರ್ಮಾನ ಶಾಂತಿ ರೀತಿಯಿಂದ.
20 ವರ್ಷದಿಂದ ನಮ್ಗೆ ಒಂದೇ MLA ಇರೋದು ಸರ್. 20 ವರ್ಷದಿಂದ ಕೆಲಸ ಮಾಡಿದ್ರೆ ಈ ತರ ಪ್ರಾಬ್ಲಮ್ ಯಾರಿಗೂ ಬಂದಿರಲ್ಲ ಸರ್.
ಇದು 100 ವರ್ಷದ ಹಿಂದೆ ಆಯ್ತಾ ಇರುವಂತ ಸ್ಲಮ್ ಇದು. ಮೊದಲು ಮಾವಿನ ತಪ್ಪು ಅದೆಲ್ಲ ಇತ್ತು, ಅದು ಬಿಡಿ, ಸ್ಲಮ್ ಆಗಿ 100 ವರ್ಷ ಆಗಿದೆ. ಕೆಲಸ ಮಾಡಿದಿದ್ರೆ ಕರೆಕ್ಟಾಗಿ ಈ ತರ ಫೆಸಿಲಿಟೀಸ್ ನಮಗೆ ಕರೆಕ್ಟಾಗಿ ಕೊಡ್ತಾ ಇದ್ರೆ ಈ ಪ್ರಾಬ್ಲಮ್ ಯಾಕೆ ಸರ್? ಇದು ನಾಲ್ಕನೇ ಜೀವ ಸರ್ ಹೋಗ್ತಾ ಇರೋದು.
ಅಲ್ಲ, ಈಗ ಪಕ್ಕದಲ್ಲಿ ಟಿಪ್ಪು ನಗರಕ್ಕೆ
ಪಕ್ಕದಲ್ಲಿ ಮನೆ ಮನೆಗೆ ಕೊಳ ಇದೆ, ನಲ್ಲಿ ಇದೆ, ಕುಡಿಯೋ ನೀರು ಬರುತ್ತೆ, ಬೋರಲ್ಲಿ ನೀರು ಬರುತ್ತೆ, ಪಕ್ಕ ಪಕ್ಕನೇ ಕೊಟ್ಟಿದ್ದಾರೆ. ಮೋಟ್ರ್ ಗಿಟ್ರ್ ಹಾಕೋದು ಏನಿಲ್ಲ, ಪೈಪ್ ಹಾಕಿದ್ರೆ ಒಳಗೆ ನೀರು ಬರುತ್ತೆ, ಆ ಥರ ಮಾಡ್ಕೊಟ್ಟಿದ್ದಾರೆ ಸರ್. ಇಲ್ಲಿ ನಾವು 3:30 2:30ಗೆ ಎದ್ದೊಳ್ಬೇಕು ನೀರಿಗೆ, ಕಾಯ್ಕೊಂಡು ನಿಂತಿರ್ಬೇಕು ಬಿಡ್ತಾರೋ ಇಲ್ಲೋ ಅಂತ. 6:30ವರೆಗೂ ಬಿಡ್ತಾರೆ, ಅದ್ರಲ್ಲೂ ಅರ್ಧ ವಾಸನೆ ನೀರು, ಕೊಳಚೆ ನೀರೆಲ್ಲ ಮಿಕ್ಸ್ ಆಗಿ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.